Audio Jungle.
ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ನಿಧನಕ್ಕೆ ಕಾಂಗ್ರೆಸ್ ಯುವ ಮುಖಂಡ ಯುವರಾಜ್ ನೇತೃತ್ವದಲ್ಲಿ ಶ್ರದ್ಧಾಂಜಲಿ ಸಭೆ ನಡೆಸಲಾಯಿತು. ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ನಿಧನರಾದ ಹಿನ್ನೆಲೆಯಲ್ಲಿ ಚನ್ನರಾಯಪಟ್ಟಣ ಕೃಷ್ಣರಾಜೇಂದ್ರ ವೃತ್ತದಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಐದು ನಿಮಿಷ ಮೌನಾಚರಿಸಿ ಶ್ರದ್ಧಾಂಜಲಿ ಅರ್ಪಿಸಲಾಯಿತು. ಯುವರಾಜ್ ಮಾತನಾಡಿ, ಮನಮೋಹನ್ ಅವರ ಆಡಳಿತಾವಧಿಯಲ್ಲಿ ಸಲ್ಲಿಸಿದ ಸೇವೆಯನ್ನು ದೇಶ ಸ್ಮರಿಸಬೇಕಾಗಿದೆ. ಅಂತಹ ಆರ್ಥಿಕ ತಜ್ಞನನ್ನು ನಾವು ಇವತ್ತು ಕಳೆದುಕೊಂಡಿದ್ದೇವೆ. ಮನಮೋಹನ್ ಸಿಂಗ್ ಅವರ ಸರಳತೆ, ಮುಗ್ಧತೆ ಎಲ್ಲರಿಗೂ ಇಷ್ಟವಾಗಿದೆ. ಹತ್ತು ವರ್ಷಗಳ ಕಾಲ ಪ್ರಧಾನಿಯಾಗಿದ್ದಾಗ ಯಾವ ಕಪ್ಪು ಚುಕ್ಕಿ ಇಲ್ಲದೆ ಆಡಳಿತ ನಡೆಸಿರುವುದನ್ನು ನೋಡಿದ್ದೇವೆ. ಇಂತಹ ಮಹಾನ್ ಆರ್ಥಿಕ ತಜ್ಞರನ್ನು ಮತ್ತೆ ಕಾಣಲು ಸಾಧ್ಯವಿಲ್ಲ ಎಂದರು. ರಾಜಕಾರಣದಲ್ಲಿ ಮನಮೋಹನ್ ಸಿಂಗ್ ಅವರನ್ನು ಅಜಾತಶತ್ರು ಎಂದು ಕರೆಯಬಹುದು. ಎಲ್ಲರೊಂದಿಗೆ ಸಾಮರಸ್ಯದಿಂದ ಇದ್ದವರು ಎಂದು ಹೇಳಿದರು. ಅವರ ಆತ್ಮಕ್ಕೆ ಶಾಂತಿಯಾಗಲಿ ಎಂದರು.
ಆರ್ಥಿಕವಾಗಿ ಹೇಗೆ ಮುಂದೆ ತಗೊಂಡೋಗ್ಬೇಕು ಅಂತ ಹೇಳಿ ನಮ್ಮ ದೇಶ ಆಗಿನ ಕಾಲದಲ್ಲಿ ಇಷ್ಟೊಂದು ಸಂಪನ್ಮೂಲಗಳು ಇಲ್ಲದೆ ಇದ್ದಂಥ ಕಾಲದಲ್ಲಿ ಇವತ್ತೇನು ಜಿ ಎಸ್ ಟಿ ಆಗಿರ್ಬೋದು ಮುಂತಾದ ಹಣ ಇವತ್ತು ಸರ್ಕಾರಕ್ಕೆ ಹರಿದು ಬರುತ್ತೆ. ಆದ್ರೆ ಅವರು ಪ್ರಧಾನಿ ಮಂತ್ರಿ ಆಗಿದ್ದಂಥ ಕಾಲಘಟ್ಟದಲ್ಲಿ ಅಂತ ನಮಗೆ ನಮ್ಮ ದೇಶದಲ್ಲಿ ಸುಭಿಕ್ಷವಾಗಿ ಯಾವುದೇ ಆದಂಥ ಹಣ ಸಂಪನ್ಮೂಲ ಕೂಡಿ ಬರ್ತಾ ಇರಲಿಲ್ಲ. ಅಂತ ಸಂದರ್ಭದಲ್ಲಿ ನಮ್ಮ ದೇಶವನ್ನ ಆರ್ಥಿಕವಾಗಿ ಗಟ್ಟಿಗೊಳಿಸಿ ನಮ್ಮ ದೇಶಕ್ಕೆ ಇವತ್ತೇನು ಎಸ್ ಎಂ ಕೃಷ್ಣ ಅವರು ಈಗ ನಮ್ಮನ್ನ ಅಗಲಿ ಈಗ ತಾನೇ ಒಂದು ತಿಂಗಳಾಗ್ತಾ ಬಂತು, ಒಂದು ಹದಿನೈದು ದಿವಸ ಆಗ್ತಾ ಬಂತು. ಅದೇ ನೋವಿನಲ್ಲಿ ಇರ್ತಕ್ಕಂಥ ನಮ್ಗೆಲ್ಲ ಇವತ್ತು ಅಗಾಧವಾದ ಸುದ್ದಿ ನಮ್ಮ ಮನಮೋಹನ್ ಸಿಂಗ್ ಅವರು ಕೂಡ ತೀರ್ಕೊಂಡಿರತಕ್ಕಂಥದ್ದು. ಅವರು ಕೂಡ ಈ ದೇಶದ ಬೆನ್ನೆಲುಬಿಗೆ I T B T ಅಂತ ಏನಿರ್ಬೋದು ಇವ್ರದ್ದು ಕೂಡ ಮೇಯ್ನ್ ಒಂದು ಪಾತ್ರ ಇದೆ ಅಂತ ಹೇಳ್ಬೋದು. ಅದೇ ರೀತಿ ನಾವಿವತ್ತು ಹಳ್ಳಿಗಳಲ್ಲಿ ಪ್ರತಿಯೊಂದು ಹಳ್ಳಿಗಳಲ್ಲಿ ಏನು ನಾವು ಕಾಂಕ್ರೀಟ್ ರಸ್ತೆ ಆಗಿರ್ಬೋದು, ಕಾಂಕ್ರೀಟ್ ಚರಂಡಿ ಆಗಿರ್ಬೋದು, ಏನ್ ಇವತ್ತೆಲ್ಲ ನಾವು ನೋಡ್ತಾ ಇದೀವಿ, ಅದಕ್ಕೆ ಮೂಲ ಅದ್ರದ ಕನಸು ಅದು ಮನಮೋಹನ್ ಸಿಂಗ್ ಅವರ ಕನಸಿನ ಕೂಸು ಅಂತಾನೆ ಹೇಳ್ಬೋದು. ನರೇಗಾ ಅಂತ ಏನ್ ಇವತ್ತು ಪ್ರತಿಯೊಂದು ಹಳ್ಳಿಲಿ ಕೂಡ ಪ್ರತಿಯೊಬ್ಬ ಜನಸಾಮಾನ್ಯರಿಗೂ ಕೆಲಸ ಸಿಗ್ಬೇಕು, ಒಂದು ಪಿಂಚಣಿಯಾಗಿರ್ಬೋದು ಆ ಥರದ್ದು ಸಿಗ್ಬೇಕು, ಪ್ರತಿಯೊಬ್ಬರ ದಿನಕ್ಕೂ ಅವ್ರಿಗೆ ಊಟ ಮಾಡ್ಲಿಕ್ಕಾಗ್ಲಿ ಏನು ತೊಂದರೆ ಆಗ್ಬಾರ್ದು, ಕೆಲಸ ಸಿಗ್ಬೇಕು, ಅವ್ರಿಗೆ ಹಣ ಸಿಗ್ಬೇಕು ಅನ್ನೋ ಒಂದು ಕನಸನ್ನ.
ಈ ಶ್ರದ್ಧಾಂಜಲಿ ಸಭೆಯಲ್ಲಿ ಮಾಜಿ ಶಾಸಕ ಪುಟ್ಟೇಗೌಡ ನುಗ್ಗೇಹಳ್ಳಿ, ಗ್ರಾಮ ಪಂಚಾಯಿತಿ ಸದಸ್ಯ ಕಿರಣ್, ಕೆಡಿಪಿ ಸದಸ್ಯ ಮಹೇಶ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಕಿಶೋರ್, ಮಂಜೇಗೌಡ, ಪುರಸಭೆ ಸದಸ್ಯರಾದ ಆದರ್ಶ್, ಇಸೈಲ್, ಉಮಾಶಂಕರ್, ರವಿ, ಯೋಜನಾ ಪ್ರಾಧಿಕಾರದ ನಿರ್ದೇಶಕ ವಿಜಯಕುಮಾರ್, ಕಾಂಗ್ರೆಸ್ ಮುಖಂಡರಾದ ನವೀನ್, ಮಂಜೇಗೌಡ, ಜಗದೀಶ್, ರಾಖಿ, ಅಶೋಕ್, ಸುರೇಶ್, ತೇಜಸ್ ಇತರರು ಹಾಜರಿದ್ದರು. Manjunath, I K T V forty six Malenadu news, Channarayapatna.